ನಮಸ್ಕಾರ, ಎಸ್ ಪಿ ಕೋಪ್ಳ ಮಾತಾಡ್ತಾ ಇದ್ದೀನಿ. ಎಲ್ರಿಗೂ ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳು. ಈಗ ಒಂದು ಹೊಸ ರೀತಿಯ cyber fraud, greeting link fraud ಅಂತ ಈಗ ಹೊಸದಾಗಿ ಫ್ರಾಡ್ಗಳು ಪ್ರಾರಂಭವಾಗಿದೆ. ಹೊಸ ವರ್ಷ ಎಲ್ರಿಗೂ ಸಂತೋಷವಾಗಿ ಆಚರಣೆ ಮಾಡ್ತಿರ್ಬೇಕಾದ್ರೆ ನಿಮ್ಮ ಆತ್ಮೀಯರಿಗೆ, ಸ್ನೇಹಿತರಿಗೆ, ಬಂಧುಗಳಿಗೆ ಶುಭಾಶಯ ನೀವು ಕಳಿಸ್ತಾ ಇರ್ತೀರಾ ಅಥವಾ ನಿಮಗೆ ಸಾಕಷ್ಟು ಜನ ಶುಭಾಶಯಗಳು ಕಳಿಸ್ತಾ ಇರ್ತಾರೆ. ಮೊದಲೇ ಮೊದಲಿನ ದಿನಗಳಲ್ಲಿ ನಾವು ಗ್ರೀಟಿಂಗ್ಸ್ ಕಾರ್ಡ್ಸ್ ಕಳಿಸಿ ಅದು ನಾವು ಆಚರಣೆ ಮಾಡ್ತಾ ಇದ್ವಿ. ಈಗ ಅದೇ ರೀತಿಯಾಗಿ ನಿಮ್ಮ ಸೈಬರ್ ಕ್ರೈಮ್ ಅನ್ನುವ ಪ್ರಪಂಚದಲ್ಲಿ ಈಗ ಹೊಸದಾಗಿ ಗ್ರೀಟಿಂಗ್ ಲಿಂಕ್ ಫ್ರಾಡ್ ಅಂತ ಒಂದು ಹೊಸದಾಗಿ ಸೈಬರ್ ಕ್ರೈಮ್ ಸ್ಟಾರ್ಟ್ ಆಗಿದೆ. ಅದು ಎ ಪಿ ಕೆ ಫೈಲ್, ನಿಮ್ಮ ಗ್ರೀಟಿಂಗ್ ಯಾವುದೋ ಒಂದು ಮೆಸೇಜ್ ಬಂದಾಗ ಅದು ಎ ಪಿ ಕೆ ಫೈಲ್ ಕೂಡ ಇರ್ಬೋದು. ಅದರ ಅದಕ್ಕೆ ನಾವು ಗ್ರೀಟಿಂಗ್ ಲಿಂಕ್ ಅಂತ ಫ್ರಾಡ್ ಅಂತ ಕರಿತೀವಿ. ನೀವು ಮೊದಲೇ ಹೊಸ ವರ್ಷದಲ್ಲಿ ಸಂಭ್ರಮಾಚರಣೆಯಲ್ಲಿ ಇರಬೇಕಾದ್ರೆ ಹಿಂದೆ ಮುಂದೆ ಏನು ವಿಚಾರಣೆ ಮಾಡಲಾರ್ದೆ ಗ್ರೀಟಿಂಗ್ ಕಾರ್ಡ್ ಲಿಂಕನ್ನು ಕ್ಲಿಕ್ ಮಾಡಿದಾಗ ನಿಮ್ಮ ಬ್ಯಾಂಕ್ ಅಕೌಂಟ್ ಅದಕ್ಕೆ ಲಿಂಕ್ ಆಗಿಬಿಟ್ಟು ಅವರು ಹಂತ ಹಂತವಾಗಿ ಹಣ ಎಲ್ಲ ನಿಮ್ಮ ಅಕೌಂಟಿಂದ ದೋಚ್ಕೊಂಡು ಬಿಡ್ತಾರೆ. ಹಾಗಾಗಿ ಹೊಸ ವರ್ಷದ ಶುಭ ಶುಭಾಶಯಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಗ್ರೀಟಿಂಗ್ ಕಾರ್ಡ್ ಅರೋ ಇರುವಂಥ ಲಿಂಕ್ ನಿಮ್ಮಲ್ಲಿ ನಿಮಗೆ ಮೆಸೇಜಿಗೆ ಬಂದಾಗ ಅದು ಎ ಪಿ ಕೆ ಫೈಲ್ ಇದೆಯಾ ಅಥವಾ ಬೇರೆ ಏನಾದರೂ ಇದೆ ಅಂತ ಮೊದಲು ನೀವು ಗಮನ ಹರಿಸಿ ವಿಚಾರ ಮಾಡಿ ಖಚಿತಪಡಿಸಿಕೊಂಡು ಅದು ಓಪನ್ ಮಾಡಬೇಕು ಅಂಥೇಳಿ ನಾವು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹಾಗಾಗಿ ಜಾಗೃತವಾಗಿರಬೇಕು. ಒಂದು ವೇಳೆ ನಿಮ್ಮ ಯಾವುದೇ ರೀತಿಯ ಸೈಬರ್ ಹಣಕಾಸಿನ ವಂಚನೆಗೆ ಒಳಗಾದರೆ ಕೂಡಲೇ ಸೈಬರ್ ಸಹಾಯವಾಣಿ ಸಂಖ್ಯೆ ಒನ್ ನೈನ್ ತ್ರೀ ಝೀರೋ ಇದಕ್ಕೆ ಕರೆ ಮಾಡಿಬಿಟ್ಟು ನಿಮ್ಮ ಕಂಪ್ಲೇಂಟನ್ನು ದಾಖಲಿಸಬೇಕು ಅಥವಾ ನಿಮ್ಮ ಹತ್ತಿರದಲ್ಲಿಂಥ ಸ್ಟೇಷನ್ಗೆ ನೀವು ಹೋಗ್ಬಿಟ್ಟು ಕಂಪ್ಲೇಂಟ್ ದಾಖಲಿಸಬೇಕು. ಸೊ ಈ ಹೊಸ ವರ್ಷದ ಈ ಗ್ರೀಟಿಂಗ್ ಫ್ರಾಡ್ ಬಗ್ಗೆ ಎಲ್ಲರೂ ಎಚ್ಚರ ಇರಬೇಕು. Think before you click. ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.